Hello.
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 Vanajakshi police ಅವರಾ?
ಯಾರು ಮಾತಾಡೋದು?
ವನಜಾಕ್ಷಿ ಅವರಾ ಅಂತ ಕೇಳ್ತಾ ಇರೋದು.
ಇಲ್ಲ, ಯಾರು ಹೇಳಿ?
ಇದು ವನಜಾಕ್ಷಿ ಪೊಲೀಸ್ ಅವ್ರ ನಂಬರ್ ಅಲ್ವಾ?
ನೀವ್ಯಾರು?
ನಾನು ಮಹಿಳಾ ಮತ್ತು ಮಕ್ಕಳ ಅಧ್ಯಕ್ಷೆ ರಜನಿ ರಾಜ್ ಅಂತ ನನ್ನ ಹೆಸರು. ನೀವು ವನಜಾಕ್ಷಿ ಪೊಲೀಸಾ?
ಹಾಂ, ಹೇಳಿ ಮೇಡಮ್ ಅವರೇ.
ನೀವ್ಯಾರು ಅಲ್ಲ ಯಾರು ಅಂತ ಹೇಳ್ತೀರಿ, ಗೊಂದಲ ಮಾಡ್ತೀರಿ ನಮಗೇನೆ.
ಹಲೋ.
ಹಲೋ, ಕೇಳಿಸ್ತಾ ಇಲ್ವಾ?
ಹಾಂ, ಹೇಳಿ ಮೇಡಮ್.
ಅಲ್ಲ ಮೇಡಮ್ ಅವರೇ, ಅವರು ಒಂದು ಹುಡುಗಿಗೆ ಹಂಗೆ ಹೊಡೆದು ಹಲ್ಲೆ ಮಾಡಿ ದೌರ್ಜನ್ಯ ಮಾಡಿದ್ದೀರಲ್ಲ, ಅದು ಎಷ್ಟು ಸರಿ? ನಿಮ್ಮ ಪೊಲೀಸ್ ಇಲಾಖೆಯವರು ಕಾನೂನು ಹೇಳಿದೆ, ನಿಮ್ಮ ಪೊಲೀಸ್ ಇಲಾಖೆ ಹೇಳಿದ್ಯಾ ಹಂಗೆ ಹೊಡೆದು ದೌರ್ಜನ್ಯ ಮಾಡಿ ಒಂದು ಮಹಿಳೆಗೆ ಅಂತ?
ಮೇಡಮರೇ, ಒಂದು ನಿಮಿಷ ಮೇಡಮರೇ, ಅದು CC camera ನೋಡಿದ್ದೀರಾ ನೀವು ಫಸ್ಟು?
ಅವ್ರು CC ಕ್ಯಾಮ್ರಾಗಿಂತ ಹೊಡೆದಲ್ಲಿ ಸ್ಟೇಷನಲ್ಲಿ ಎಳ್ದು ನುಗ್ಗಿ ಇದು ಮಾಡಿದಿರಲ್ಲ. ಆಮೇಲೆ 15 ದಿವಸದಿಂದ ನೀವು ಬರ್ತಾ ಇರ್ತೀರಂತೆ ಅದೇ ಮಾರ್ಗವಾಗಿ, 20 ದಿವಸ 15 ದಿವಸದಿಂದನೇ ನೀವು ಆಕ್ಟಿವ್ ಹೊಂಡದಲ್ಲಿ ಬೀಳ್ತೀರಂತೆ, ಹಸು ಅಡ್ಡ ಇದೆ ಅಂತ.
ಎಲ್ಲಿ?
ನೀವು 15 ಬಾರಿ 20 ಬಾರಿ ಹೇಳಿದಿರಂತೆ ತಿಳುವಳಿಕೆ.
ಹಾಂ ಮೇಡಮರೇ, ಇವಾಗ ಹಸು ಅವ್ರು ಹಸುವರ ಇದು ಮಾಡಿ ಕೊಟ್ಟಿರೋದಾ?
ಆದ್ರೆ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಕೇಳಿ. 15 ದಿವಸ 20 ಸತಿ ನೀವು ಹೇಳಿದಿರಂತೆ ಏನಂತ, ಹಸು ರಸ್ತೆ ಕಟ್ಟಬಾರ್ದು ಅಂತ ಆಕೆಗೆ.
ಹಾಂ,
ಆದ್ರೆ ಕೇಳಲಿಲ್ಲ ತಾನೇ, ಲೀಗಲ್ ಆಗಿ ಬರ್ಬೇಕು. 15 ದಿವಸಕ್ಕೆ 15 ಏಟು ಹೊಡೆದಿದ್ದೀರಲ್ಲ ಒಂದೇ ಸರಿ ನೀವು. ಪೊಲೀಸ್ ಇಲಾಖೆ ಹಿಂಗಾದ್ರೆ ಮಹಿಳೆಯರು ರಕ್ಷಣೆ ತಗೊಳಕ್ ಎಲ್ಲಿ ಹೋಗ್ತಾರೆ?
ಒಂದು ನಿಮಿಷ ಮೇಡಮರೇ, ಅದ್ರ ಬಗ್ಗೆ ಆ ಲೈನಲ್ಲಿ ಯಾರನ್ನಾರು ಈಗ ಕೇಳಿಸ್ಕೊಡಿ ಮೇಡಮರೇ, ಹೊಡೆದಿದ್ದೀನ ಇಲ್ವಾ ಅಂತ ಅಂದ್ಬಿಟ್ಟು. ನಾವು ದಫೆದಾರರು, ನಾವು ಆ ಕೆಲಸ ಮಾಡಲ್ಲ.
ನೀವು ಅಲ್ಲಿ ಒಳಗಡೆ ಇದ್ರಂತೆ, ಅಯ್ಯನ್ ಗೌಡ ಅವರು, ಮಿಕ್ಕಿದ 3 ಜನ PC ಸಿಬ್ಬಂದಿ ವರ್ಗದವರು ಅಲ್ಲೇ ಮಾಡಿದ್ದೀರಿ.
ಆ ಮೇಡಮರೇ, ಅಯ್ಯನ್ ಗೌಡ್ರದ್ದು ಬೇರೆ ಕೇಸು. ಅಯ್ಯನ್ ಗೌಡ್ರದ್ದು ನನಗೂ ಇದಕ್ಕೂ ಸಂಬಂಧ ಇಲ್ಲ. ಅಯ್ಯನ್ ಗೌಡ್ರು ಈಸ್ಟ್ ಪೊಲೀಸ್ ಸ್ಟೇಷನ್, ನಾನು ಟ್ರಾಫಿಕ್ ಪೊಲೀಸ್ ಸ್ಟೇಷನ್ ಮೇಡಮ್.
ಆಯ್ತು, ಟ್ರಾಫಿಕ್ಕು. ನೀವು ಬಿದ್ದು ಹೇಳಿದ್ಮೇಲೆ ನೀವು ನಿಂತ್ಕೊಂಡು ಹೊಡ್ಸಿದ್ದೀರಿ ಅಂತ ಬಂದಿದೆ.
ಯಾರು?
ನೀವು ನಿಂತ್ಕೊಂಡು ಹೇಳಿ ಮಾಡಿಸಿರೋದು ಅಂತ. ಆಮೇಲೆ
ಇದ್ಯಾರ ಉದ್ಭವ ಮಾಡಿರೋದು ಮೇಡಮ್? ನಾನು ಯಾವ್ದೇ ಕಾರಣಕ್ಕೂ ಹೊಡೆದಿಲ್ಲ, ಯಾರಿಗೂ ಹೊಡೆದಿಲ್ಲ ನಾನು.
ನೀವು ಹೇಳಿ ಮಾಡಿಸಿರೋದು ಅಂತ ಬಂದಿದೆ. ನೀವು ಬಿದ್ರಂತಲ್ಲ, ಅದೇ ಹಸು ವಿಚಾರದಲ್ಲಿ ಬಿದ್ರಂತಲ್ಲ ನೀವು ಆಕ್ಟಿವ್ ಹೊಂಡದಲ್ಲಿ.
ಒಂದ್ ನಿಮಿಷ. ಹಸು ಅಡ್ಡ ಬತ್ತು ಹೋಗಕ್ಕಾಗಲ್ಲ. ಹಸು ಒಂದ್ ನಿಮಿಷ ಒಂದ್ ನಿಮಿಷ ಮೇಡಮ್, ಗಾಡಿ ಮೇಲೆ ಹಸು ಕಾಲ್ ಮಡಗ್ತು.
ಹಾ.
ಕಾಲ್ ಮಡಗ್ ತಕ್ಷಣ ಅದು ಹೋಗಕ್ ಜಾಗ ಇರ್ಲಿಲ್ಲ. ಮುಂದೆ ಬಿಲ್ಡಿಂಗ್ ಕಟ್ತಾ ಇದ್ರು. ಆ ಬಿಲ್ಡಿಂಗ್ ಹತ್ರ ಡಸ್ಟು ಅವು ಇದು ಎಲ್ಲ ಹಾಕಿದ್ರಲ್ಲ, ಹೋಗಕ್ಕೆ ಜಾಗ ಕೊಟ್ಟಿಲ್ಲ. ಒಂದಾಯ್ತು. ಅದಾದ್ಮೇಲೆ ಹೋಗಿ ಅವ್ರ ಯಾರ್ದಪ್ಪ ಇದು ಹಸು ಅಂತ ಅಂದೆ. ಆ ಮನೆಯವ್ರದ್ದು ಮೇಡಮ್ ಅವರೇ, ಅವ್ರ ಹತ್ರ ಮಾತಾಡಕ್ ಆಗಲ್ಲ ಅಂದ್ರು. ನಾನು ಅವ್ರ ಹತ್ರನೇ ಹೋಗ್ಬಿಟ್ಟು ಯಾರಮ್ಮ ಅಂದೆ. ಆ ಮೇಡಮ್ ಅವರೇ, ಅವ್ರಿಗೆ ಮಕ್ಳು, ಅವ್ರ ತಂದೆ ತಾಯಿ ಯಾರು ಇಲ್ಲ ಮೇಡಮ್ ಅವರೇ, ಮೇಲ್ಗಡೆ ಮನೆಯವ್ರು ಇಬ್ರು ಹುಡುಗಿರ ಇದಾರೆ, ಅವರು ಇದ್ ಮಾಡಿ. ನಾನು ಅದ್ ಕೇಳಿಲ್ಲಮ್ಮ, ಹಸು ಯಾರ್ದು ಅಂತ ಅಂದೆ. ಹಸು ಕಟ್ಕ ಸಾಕ್ಬೇಕಾ ಬಿಟ್ಬಿಟ್ಟು ಇದ್ ಮಾಡ್ಬೇಕಮ್ಮ ಅಂತ ಅನ್ನೋದ್ಕೆ, ಇದು ಇಲ್ಲಿ ಯಾವ್ದಪ್ಪ ಕಲ್ಲಂಗಡಿ ಹಣ್ಣು ಸೌತೆಕಾಯಿ ಅವೆಲ್ಲ ತಿನ್ನಕ್ಕೆ ಬಿಟ್ಬಿಡ್ತಾರಂತೆ. ಅಲ್ಲಿ ಯಾರನ್ನಾದ್ರೂ ಕೇಳಿ ಮೇಡಮ್, CC camera ಅಲ್ಲಿ CC camera ಇದೆ, ರವಿ ನರ್ಸಿಂಗ್ ಹೋಮ್ದು ಐತೆ ಅಲ್ಲಿ. ಆ ಮೂಲೆಯಲ್ಲಿ 3-4 CC camera ಐತೆ, ತಗ್ಸಿ ನೋಡಿ ಹೊಡೆದಿದ್ದೀನ ಇಲ್ವೋ ಅಂತ ಅನ್ಬಿಟ್ಟು. ಸ್ಟೇಷನ್ಗೂ ಕರ್ಸಿಲ್ಲ.
ಮೇಡಮ್, ನೀವೆಲ್ಲ ಸ್ಟೇಷನ್ ಅಲ್ಲಿ ಹೊಡೆದು ನೀವಲ್ಲಿ ದೂರ ಹೇಳಿದ ಮೇಲೆ ಅವ್ರ ಆಕ್ಷನ್ ತಗೊಂಡು ಹೊಡೆದು ಹಲ್ಲೆ ಮಾಡಿರೋದು ಒಂದು.
ಯಾರು?
ಆಮೇಲೆ ನೀವು ಧಮಕಿ ಹಾಕಿದ್ದೀರಲ್ಲ ಅಲ್ಲಿ, ಅವ್ರ ತಾಯಿ ಹೇಳಿದಾರಲ್ಲ, ನಾನ್ ಬಿದ್ದಿರೋದಕ್ಕೆ ದುಡ್ಡು ಕಟ್ಕೊಡು, ನಾನ್ ಬಿದ್ದಿರೋದಕ್ಕೆ ನನ್ಗೆ ದುಡ್ಡು ಕಟ್ಕೊಡು
ಏನಂತ? ಎಂತ ಮೇಡಮ್ ಅವರ ದುಡ್ಡು ಕಟ್ಕೊಡಿ ಅನ್ಲಿಲ್ಲ. ಇದು ಒಂದ್ ನಿಮಿಷ, ಒಂದ್ ನಿಮಿಷ ಮೇಡಮ್ ಅವರೇ, ನಾನು ಹೇಳೋದನ್ನ ಸ್ವಲ್ಪ ಸಂಪೂರ್ಣವಾಗಿ ಅರ್ಥ ಮಾಡ್ಕೊಳ್ಳಿ.
ಹೇಳಿದಾರೆ ಅವ್ರ ತಾಯಿ. ಮಾಡ್ಕೊಂಡೆ ಅರ್ಥ.
ನಾನು ಒಂದ್ ನಿಮಿಷ FIR ಮಾಡಿ ಸರ್ ಅಂತ ಅಂದೆ. ಅದು ನಾನು ಡಾಕ್ಟರ್ ಹತ್ರನು ಇದ್ ಮಾಡಿಸಿದೀನಿ, ಮೆಡಿಕಲ್ ಮಾಡಿಸಿದೀನಿ.
ನೀವು ಮಾಡ್ಸ್ರಿ ಮೇಡಮ್ ಅವರೇ, ನೀವು ದುಡ್ಡು ಬಿದ್ದ ತಕ್ಷಣನೇ ನೀವೇನ್ ಮಾಡ್ಬೇಕು?
ಒಂದು ನಾನ್ ದುಡ್ಡು ಕೇಳಲಿಲ್ಲ ಮೇಡಮ್ ಅವರೇ, ಕೇಳಿ
ತಿಳುವಳಿಕೆ ಹೇಳ್ಬೇಕಾ ಯಮ್ಮನ್ಗೆ? ಹಳ್ಳಿ ಜನ, ಬಡವರು ಅವರು, ರೈತರು ಅವರು.
ಮೇಡಮ್ ಅವರೇ, ಒಂದ್ ನಿಮಿಷ, ನನ್ ಮಕ್ಳ ಒಂದ್ ನಿಮಿಷ ಮೇಡಮ್ ಅವರೇ, ಮೇಡಮ್ ಅವರೇ ಎಲ್ಲಾನು ಸೇರ್ಸ್ಬಿಡಿ
ನೀವು ತಿಳುವಳಿಕೆ ಹೇಳ್ಬೇಕಾ? ನೀವು ದರ್ಪ ದೌರ್ಜನ್ಯ ತೋರಿಸ್ತಿರಲ್ಲ ನೀವು ಪೊಲೀಸ್ ಇಲಾಖೆಯವರು. ಪ್ರಾಮಾಣಿಕ ಅಧಿಕಾರಿಗೂ ನಾಚಿಕೆಗೇಡಿನ ಸಂಗತಿ ಇದು ನೀವು ಮಾಡಿರೋದು.
ಮೇಡಮ್ ಅವರೇ. ಇಲ್ಲಿ ಮಾಂಗಲ್ಯದ ಮೇಲೆ ಸರ ನನ್ ಮಕ್ಳ ಮೇಲೆ ಪ್ರಮಾಣ ಮಾಡ್ತೀನಿ. ಅದಕ್ಕಿಂತ ಹೆಚ್ಚಾಗಿ ಸುಧೀರ್ ಕುಮಾರ್ ರೆಡ್ಡಿ ಅವರು ನನ್ಗೆ ತಂದೆ ತಾಯಿ ಸ್ಥಾನದಲ್ಲಿರೋದು, ಅವ್ರ ಮೇಲೆ ಪ್ರಮಾಣ ಮಾಡಿ ಹೇಳ್ತೀನಿ, ನಾನ್ ದುಡ್ಡು ಕೊಡೋಂತ ಧಮಕಿ ಹಾಕಿಲ್ಲ.
ಯಾರು ಸುಧೀರ್ ಕುಮಾರ್ ರೆಡ್ಡಿ? ಯಾರು ಸುಧೀರ್ ಕುಮಾರ್ ರೆಡ್ಡಿ ಯಾರು?
SP ಆಗಿದ್ರು ಮಂಡ್ಯದಲ್ಲಿ ಅವ್ರು.
ಹಾ ಗೊತ್ತು, ರೆಡ್ಡಿ ರೆಡ್ಡಿ.
ಒಂದ್ ನಿಮಿಷ ಕೇಳಿ, ಅವ್ರ ಮೇಲೆ ಪ್ರಮಾಣ ಮಾಡಿ ಹೇಳ್ತೀನಿ. ಇನ್ನೊಂದ್ ಹೇಳ, ನಾನು ದುಡ್ಡು ಕೇಳಲಿಲ್ಲ. ಆಯಮ್ಮನೆ ಏನಂದ್ರು ನನಗೆ, ನನ್ ಮೊಬೈಲ್ ಕೇಳಿದ್ರು, ಏನಾಗ್ಬೇಕು ನಿಮ್ಗೆ ಅಂದ್ರು. ನನ್ ಮೊಬೈಲ್ ಒಡೆದೋಗಿದೆ, ಮೊಬೈಲು ಮತ್ತೆ ನನ್ ಗಾಡಿ ಇವಾಗ ವೈಟ್ ಗಾಡಿ ಓಡ್ಸಕ್ ಆಯ್ತಿಲ್ಲ, ಇವೆರಡು ರೆಡಿ ಮಾಡಿಸ್ಕೊಡಿ, ನಿಂದು 50 ರೂಪಾಯಿ ಆಗ್ಲಿ 10 ಪೈಸೆ ಆಗ್ಲಿ ಮಾಡಿಸ್ಕೊಡವ, ನಾನು ನಿನ್ ದುಡ್ಡು ಬೇಡ ಅಂತ ಅಂದೆ. ಹಂಗಂದತ್ಗೆ ಹೌದಾ ಸರಿ ಆಯ್ತು ಬಿಡಿ ಅಂತ ಅಂದ್ರು. ಆಮೇಲೆ ಹಲೋ
ನೀವು ಅಷ್ಟು ತಾಳ್ಮೆಯಿಂದ ಮಾತಾಡಿಲ್ಲ ರೀ. ಅವ್ರ ತಾಯಿ ಹೇಳಿದ್ದಾರೆ, ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಬಿದ್ದ ತಕ್ಷಣ ದುಡ್ಡು ಕೊಡಿ, ದುಡ್ಡು ಕೊಡಿ, ದುಡ್ಡು ಕೊಡ್ಬೇಕು ನೀವು ಕೇಳಿದಿರಿ.
ಮೇಡಮರೇ, ಅವ್ರ ತಾಯಿ ಎಷ್ಟು ಒಂದ್ ನಿಮಿಷ ಮೇಡಮರೇ, ಅವ್ರ ತಾಯಿ ಎಷ್ಟು ಮೇಡಮರೇ, ನಾ ಹೇಳ್ತಿದ್ದೀನಲ್ಲ, ನಾನು ಪ್ರಮಾಣವಾಗ್ಲಿ ನನ್ ಗಂಡನ ಮೇಲೆ ನನ್ನ ಮಕ್ಳ ಮೇಲೆ ಪ್ರಮಾಣ ಮಾಡಿ ಹೇಳ್ತೀನಿ.
ಆಣೆ ಪ್ರಮಾಣದ ಪ್ರಯೋಜನ ಬರಲ್ಲ ರೀ.
ಈಗ ಒಂದ್ ನಿಮಿಷ ಮೇಡಮರೇ, ಅಲ್ಲಿ ಒಂದ್ ನಿಮಿಷ, ಅಲ್ಲಿ ಕಲ್ಲಂಗಡಿ ಹಣ್ಣು ಮಾರ್ತಾರಲ್ಲ, ಪರಂಗಿ ಹಣ್ಣು ಮಾರ್ತಾರಲ್ಲ, ಅವ್ರು ಕೇಳಿ
ಆಣೆ ಪ್ರಮಾಣ ಮಾಡಿರೋರೆಲ್ಲ ರಾಜಕಾರಣಿಗಳೆಲ್ಲ ಹೊಟ್ಟೋದ್ರು ನೋಡಿ. ಇವ್ರೇ, ನೀವು ಎಜುಕೇಟೆಡ್ ಇದ್ದೀರಿ, ಒಂದ್ ನಿಮಿಷ, ನೀವು ಎಜುಕೇಟೆಡ್ ಇದ್ದೀರಿ.
ಅದ್ರ ಪಾಡ್ಗೆ ಅದು ಹೋಗೋದಂತೆ.
ಅವರು ದಡ್ರು ಜನ, ದಡ್ರು ಅವರು.
ಮೇಡಮ್, ನಾನು MA ಸ್ಟೂಡೆಂಟು. ಒಂದ್ ನಿಮಿಷ
ಒಂದ್ ನಿಮಿಷ ಕೇಳಿ, ಅವರು ದಡ್ರಿರ್ಬೋದು, ಅವ್ರು ಹೊಟ್ಟೆಪಾಡ್ಗೆ ಹಸು ಸಾಕೊಂಡು ಜೀವನ ಮಾಡ್ತಾಳಕ್ಕೆ ರೈತ ಮಹಿಳೆ. ನೀವು ಅಂತವ್ರಿಗೆ ತಿಳುವಳಿಕೆ ಹೇಳ್ಬೇಕಲ್ವೇ?
ಮೇಡಮ್, ಹಂಗಾರೆ ರಸ್ತೆಲ್ ಕಟ್ಟಿ ಅಂದಿದಾರ ಮೇಡಮ್ ಅವರೇ?
ನಾನು ಅಯ್ಯನ್ ಗೌಡ್ರನ್ನ ಸಂಪರ್ಕಕ್ಕೆ ತಗೊಂಡಿದ್ದೆ ಬೆಳಗ್ಗೆ, ಏನೋ ಅವಘಡ ನಡೆದೋಯ್ತು ತಪ್ಪಾಯ್ತು ಅಂದ್ರು.
ಹಾ
ಸರ್, ಅವಘಡ ನಡೆದೋಯ್ತು ತಪ್ಪಾಯ್ತು ಅಂದ್ರೆ ಒಂದು ಅಕ್ಕಿ ದುಡ್ಕೊಂಡು ಜೀವನ ಮಾಡ್ಕೊಂಡು ಹುಡುಗಿಗೆ ರೆಕ್ಕೆ ಬಡ್ದಂಗ್ ಬಡ್ದು ಬಿಸಾಕ್ಬಿಟ್ಟಿದ್ದೀರಲ್ಲ ಪೊಲೀಸ್ ಇಲಾಖೆ, ದರ್ಪ ದೌರ್ಜನ್ಯ ತೋರ್ಸಿದ್ರಿ ಏನ್ ಸರ್ ಇದು?
ಹಾ
ಅವ್ರು ಯಾರೋ ವನಜಾಕ್ಷಿ ಅವರ ಮಾತನ್ನ ಕಟ್ಕೊಂಡು ಹಿಂಗೆ ದೌರ್ಜನ್ಯ ಮಾಡಿದಿರಲ್ಲ, ಇದೆಷ್ಟು ಸರಿ ಸರ್ ಇದು? ಅಲೋಕ್ ಮೋಹನ್ ಸರ್ಗೆ ಕಳಿಸ್ಕೊಡ್ತೀನಿ ಅಂದೆ ನಾನು.
ಮೇಡಮರ, ಅವರು ಕರ್ಸಿ ಸ್ಟೇಷನ್ ಕರ್ಸಿ ಮಾತಾಡಿಲ್ಲ ಮೇಡಮರ ಅಯ್ಯನ್ಗೌಡ್ರು. ನಾನು CC camera ತಗ್ಸಿ ಮೇಡಮರೇ,
20 ಸತಿ ಕರ್ಸಿದೆ ಸರ್. ಒಂದ್ ನಿಮಿಷ ಕೇಳಿ ವನಜಾಕ್ಷಿ ಅವರೇ, 20 ಬಾರಿ ಕಂಪ್ಲೇಂಟ್ ಆಗಿದೆಯಂತೆ, ಹಸುನ ಮೇನ್ ರೋಡಲ್ಲಿ ಕಟ್ತೀಯಾ ಕಟ್ತೀಯಾ ತೊಂದರೆ ಆಗ್ತದೆ ಅಂತ ಹೇಳಕ್ ಕೊಟ್ರಂತೆ.
ಹೇಳಿ ಮೇಡಮರೇ.
ಅವಳು ಕೇಳಲಿಲ್ವಾ? ಲೀಗಲ್ ಆಗಿ ಆಕ್ಷನ್ ತಗೋಬೋದಾಗಿತ್ತಲ್ಲ. 15 ದಿವಸ 20 ದಿವಸಕ್ಕೆ 20 ಏಟ್ ಕೊಟ್ಟಿದ್ದೀರಲ್ಲ.
ಮೇಡಮ್, ಆ ಯಮ್ಮಂಗೂ ನನ್ಗೂ ಇದುವರೆಗೂ ಕಾಂಟ್ಯಾಕ್ಟ್ ಇಲ್ಲ ಮೇಡಮ್ ಅವರೇ. ಒಂದ್ ನಿಮಿಷ, ನೀವು ತಿಳ್ಕೊಂಡಿರೋ ತಪ್ಪು. ಅಯ್ಯನ್ಗೌಡ್ರು ಬೇಕಾರೆ ಅಲ್ಲಿ ಯೋಗೇಶ್ ಅಣ್ಣ ಅಂತ ಒಬ್ರು ರೈಟ್ ಇದಾರೆ, ನನಗ್ ಗೊತ್ತಿಲ್ಲ. ನಾನು ನಮ್ ಸ್ಟೇಷನ್ ಕರ್ಕೊಂಡಿದ್ದೆ, ನಮ್ಮ PI Santosh ಅವ್ರ ಹತ್ರ, ಸರ್ ಹಿಂಗೆ ಹಸು ಅಡ್ಡ ಬಂದು ಹಿಂಗೆ ಗಾಡಿ ಮೇಲೆ ಕಾಲಿಟ್ಬಿಟ್ಟು ಗಾಡಿ ತಿರ್ಗ್ಸಕ್ ಆಗ್ತಾ ಇಲ್ಲ ಅನ್ಬಿಟ್ಟು.
ನೀವ್ ಆ ದಿನನೇ ಗಲಾಟೆ ಮಾಡಿದೀರಿ ಮೇಡಮ್ ಅವರೇ.
ಹೌದಾ
ಅವ್ರ ತಾಯಿ ಎಲ್ಲ ಹೇಳಿದ್ದಾರೆ ವನಜಾಕ್ಷಿ ಅವರೇ.
ಮೇಡಮ್ ಅವರೇ, ಅವ್ರ ತಾಯಿ ಎಷ್ಟು ಸುಳ್ಳು ಹೇಳ್ತಾಳೆ ಅಂದ್ರೆ ಭಯಂಕರ ಸುಳ್ಳು ಹೇಳ್ತಾಳೆ
ಯಾಕೆ ಸುಳ್ಳು ಹೇಳ್ತಾರೆ ರೀ? ಯಾಕ್ರಿ ಸುಳ್ಳು ಹೇಳ್ತಾರೆ? ನೀವು ಸುಳ್ಳು ಹೇಳ್ತಾ ಇಲ್ವೇನ್ರಿ? ನೀವು ಸುಳ್ಳು ಹೇಳ್ತಾ ಇಲ್ವಾ?
ಮೇಡಮ್ ಅವರೇ. ನಾನು ಹೇಳ್ತಲ್ವಾ, ನಾವು ಕೇಳಿ, ನಾನು ಪೊಲೀಸ್ ಮೇಡಮ್ ಅವರೇ, ಒಂದ್ ನಿಮಿಷ, ಪೊಲೀಸ್ ಇಲಾಖೆ ಮೇಡಮ್ ಅವರೇ, ಪೊಲೀಸ್ ಇಲಾಖೆ ಆದವರು ಆದ್ ಮಾತ್ರಕ್ಕೆ ಹೊಡಿತಾರೆ ಅಂತಲ್ಲ, ಐದ್ ಬೆರಳು ಒಂದೇ ಸಮ ಇರಲ್ಲ ಮೇಡಮ್ ಅವರೇ.
ದರ್ಪ ದೌರ್ಜನ್ಯ ತೋರ್ಸುದಲ್ಲ ರೀ ನೀವು ಪೊಲೀಸ್ ಇಲಾಖೆಯವರು. ನೀವು ಪ್ರಾಮಾಣಿಕ ಅಧಿಕಾರಿಗೂ ನಾಚಿಕೆಗೇಡು ಕಣ್ರಿ ನೀವು ಹಿಂಗ್ ಹೊಡೆದಿರೋದ್ರಿಂದ. ಏನ್ ರೈಟ್ಸ್ ಇದೆ ಸರಿ? ಏನ್ ರೈಟ್ಸ್ ಇದೆ ಹೊಡಿಯಕ್ಕೆ ನಿಮ್ಗೆ? ಪೊಲೀಸ್ ಇಲಾಖೆಯವ್ರು ಕೊಟ್ಟಿದ್ದಾರೆ ನಿಮ್ಗೆ ರೈಟ್ಸ್.
ಮೇಡಮ್ ಅವರೇ, ಇವಾಗ ಹೇಳೋದು ಅರ್ಥ ಆಯ್ತಾ? ಐದು ಬೆರಳು ಒಂದೇ ಸಮ ಇರಲ್ಲ ಮೇಡಮ್ ಅವರೇ.
ಅದಕ್ಕೆ ಹೇಳಿದ್ದು ಉತ್ತಮ ಪೊಲೀಸ್ ಅಧಿಕಾರಿಗಳಿಗೂ ತಲೆ ತಗ್ಸುವಂಗ್ ಮಾಡಿದೀರಿ ನೀವು. ಆನಿಸ್ಟ್ ಅಧಿಕಾರಿಗೂ ತಲೆ ತಗ್ಸುವಂಗ್ ಮಾಡಿದೀರಿ ನೀವು ನಿಮ್ಮ ಇಲಾಖೆಲಿ.
ಮೇಡಮ್ ಅವರೇ, ನಾನು ಆನೆಸ್ಟ್ ಅಧಿಕಾರಿ ಅಂತ
ನಿಮ್ಮಿಂದನೇ ಇದಾಗಿರೋದು, ನಿಮ್ಮಿಂದನೇ ಅವಘಡ ಆಗಿರೋದು ಇದು. ದುಡ್ಡು ಕೊಡಿ, ದೌರ್ಜನ್ಯ ಮಾಡಿದಿರ.
ಮೇಡಮ್ ಅವರೇ,
ಅವ್ರ ತಾಯಿ ಹೇಳುದು ಸುಳ್ಳು ಅಂತೀರಿ. ಬಿದ್ದ ತಕ್ಷಣ ನೀವು ಯಾಕೆ ಸುಳ್ಳು?
ಸರಿ ಮೇಡಮ್ ಅವರೇ, ಅವ್ರ ತಾಯಿ ಹೇಳ್ತಾರೆ ಸುಳ್ಳು ಮೇಡಮ್ ಅವರೇ. ನಾನು ಹೇಳ್ತೀನಿ, ನಾನು ಸಂತೋಷ್ ಸಾಹೇಬ್ರನ್ನ ಕೇಳಿಸಿ ಮೇಡಮ್ ಅವರೇ, DSP ಗಮನಕ್ಕೂ ತಂದಿದ್ದೀನಿ ನಾನು.
ದುಡ್ಡಿಗೆ ಧಮಕಿ ಹಾಕಿದ್ರಂತೆ, ದುಡ್ಡಿಗೆ ಧಮಕಿ ಹಾಕಿದ್ರಂತೆ ನೀವು. ಒಂದ್ ನಿಮಿಷ ವನಜಾಕ್ಷಿ ಅವರೇ, ದುಡ್ಡಿಗೆ ಧಮಕಿ ಹಾಕಿದಿರಂತೆ ನೀವು.
ನಾನು ಹೇಳ್ತಿದ್ದೀನಿ ನೋಡಿ ಮೇಡಮ್ ಅವರೇ, ನಮ್ಮ ಮನೆ ದೇವ್ರ ಮೇಲೆ ಪ್ರಮಾಣ ಮಾಡಿ ಹೇಳ್ತೀನಿ, ಧಮಕಿ ಹಾಕಿಲ್ಲ. ಆ ಯಮ್ಮ ಹೇಳೋದೆಲ್ಲ ಹಾಗಾದ್ರೆ ಆ ಲೈನಲ್ಲಿ ಯಾರನ್ನಾರು ಕೇಳಿಸಿ ಮೇಡಮ್ ಅವರೇ,
ಯಾಕೆ ಧಮಕಿ? ಅವ್ರ ತಾಯಿ ಹೇಳಿದಳಲ್ಲ. ಯಾರನ್ನ ಏನ್ ಕೇಳ್ಸೋದು? ಅಲ್ಲ ರೀ, ಆಯ್ತು ಆಯ್ತು, ನೀವು ಬಿದ್ರಿ ತಾನೆ, ಏನ್ ಮಾಡ್ಬೇಕು ಗೊತ್ತಾ?
ಕೇಳಿಸಿ, ಯಾರನ್ನಾರು ಕೇಳಿಸಿ
ಲೀಗಲ್ ಆಗಿ ಆಕ್ಷನ್ ತಗೋಬೇಕು.
ಮೇಡಮ್. ಅದಕ್ಕೆ ಆಸ್ಪತ್ರೆಗೂ ನಾನೇ ಹೋಗಿದ್ದೀನಿ ಮೇಡಮ್.
ಈಗ ಹುಡುಗಿ ಕೈ ಏನಾಗಿದೆ?
ಆ ಯಮ್ಮನ ಕರ್ಕೊಂಡ್ ಹೋಗಮ್ಮ ಅಂತಂದ್ರೆ ಕರ್ಕೊಂಡ್ ಹೋಗಲ್ಲ ಅಂತಂದ್ರು. ಗಾಡಿ ಅಲ್ಲೇ ನಿಲ್ಸಿರೋದಕ್ಕೆ ಗಾಡಿ ಕೀನು ಎತ್ತಿಟ್ಕೊಂಡಿದ್ದಾರೆ
ಮೂರ್ ಜನ ಹೊಡಿತಾ ಇದ್ದಾರಂತಲ್ಲ ಒಳಗಡೆ ಪೊಲೀಸ್ ಸ್ಟೇಷನ್ ಅಲ್ಲಿ ಆ ಹುಡುಗಿಗೆ ಕೂಡಾಕೊಂಡು ಅವ್ರ ತಾಯಿ ನೀರ್ ಕೊಟ್ಟಿದ್ರು, ಕೆಳಗಡೆ ಬಿದ್ದಿದ್ರು. ಎಂತ ಘನಘೋರ ರೀ, ಎಲ್ಲ ತಲೆ ತಗ್ಸುವಂತ ವಿಚಾರ ಅಲ್ವೇನ್ರಿ ಇದು?
ಮೇಡಮ್. ಇದೆಲ್ಲ ಇದು ಪ್ರೀ ಪ್ಲಾನ್ ಮೇಡಮ್, ಇದು ಪ್ರೀ ಪ್ಲಾನ್ ಮಾಡಿದ್ದಾರೆ.
ಏನ್ ಪ್ರೀ ಪ್ಲಾನ್? ಏನ್ ಪ್ರೀ ಪ್ಲಾನ್ ರೀ? ಆ ಹುಡುಗಿ ಕೈ ಊತ ಬಂದಿರೋ ಪ್ರೀ ಪ್ಲಾನ್ ಏನ್ರಿ? ಅಯ್ಯನ್ ಗೌಡನ್ ಮೇಲೆ ಏನ್ ದ್ವೇಷ ಏನ್ರಿ?
ಯಾರು
ಮಂಡ್ಯ ಜಿಲ್ಲೆ ಜನ ಹೆಣ್ಮಕ್ಳು ಅಯ್ಯನ್ ಗೌಡ ಪೊಲೀಸ್ ಮೇಲೆ ಏನ್ ದ್ವೇಷನೇ? ದ್ವೇಷನೇನ್ರಿ ಮಂಡ್ಯ ಜಿಲ್ಲೆ ಜನಗಳಿಗೆ? ಹೆಣ್ಮಕ್ಳು ಕಂಡ್ರೆ ಆಗಲ್ವೇ ಅಯ್ಯಪ್ಪನ್ಗೆ, ಅಥವಾ ಇವ್ರ್ ಕಂಡ್ರೆ ಆಗಲ್ವೇ? ಎಂತ ದ್ವೇಷನ್ರಿ ಅದು?
ಗೊತ್ತಿಲ್ಲ ಮೇಡಮ್, ಏನ್ ವಿಚಾರ ಕರ್ಕೊಂಡ್ ಬಂದಿದಾರಂತ. ನಾನ್ ಬೆಳಗ್ಗೆ ಹೋಗಿ ಫೈರಿಂಗ್ ಹೋಗಿದ್ದು, ಇವಾಗ ಜಸ್ಟ್ ಇವಾಗ ಬಂದ್ ಕೂತಿದ್ದೀನಿ.
ಅದು ನಿಮ್ಮಿಂದನೇ ಆಗಿದ್ದಂತೆ ಜಗಳಕ್ಕೆ ದಾರಿ. ಬಿದ್ಮೇಲೆ ಈ ತರ ಅವಘಡ ಆಗಿರೋದು. ನೀವು ಅಲ್ಲಲ್ಲೇ ಅಲ್ಲಲ್ಲೇ ಮಾಡ್ಕೋಬೇಕಾಗಿತ್ತು.
ನನಗ್ ಗೊತ್ತಿಲ್ಲ ಮೇಡಮ್, ಅವ್ರು ಕರ್ಸಿರೋದ್ ಬಗ್ಗೆ ನನಗ್ ಗೊತ್ತಿಲ್ಲ ಮೇಡಮ್ ಅವರೇ.
ಯಾಕೆ ಕರ್ಸಿದ್ದು? ನಿಮ್ಮಿಂದನೇ ಆಗಿದ್ದಿದ್ದು ಇದು. ಕಾನೂನು ರೀತಿ ಲೀಗಲ್ ಆಗಿ ಬರ್ಬೇಕಾಗಿತ್ತು.
ಮೇಡಮ್ ಅವರೇ, ಹಾಗಾದ್ರೆ CC ಕ್ಯಾಮ್ರಾ ತೆಗ್ಸಿ ಮೇಡಮ್ ಅವರೇ, CC camera ತೆಗ್ಸಿ.
CC camera ಎಲ್ಲಿದೆ ಅಲ್ಲಿ? ಆ ರೋಡಲ್ಲಿ CC camera ಆಸ್ಪತ್ರೆ ಕಡೆ ಟರ್ನ್ ಇದೆ, ಅಲ್ಲಿಲ್ಲ CC camera.
ಆಸ್ಪತ್ರೆಗಳಲ್ಲೂ ಇದೆ ಮೇಡಮ್ ಅವರೇ, ಅಲ್ಲಿ ಉದ್ದಕ್ಕೂ ಇದೆ
ನೀವ್ ಹೇಳೋ ಲೊಕೇಶನ್ ಅಲ್ಲಿ ಇಲ್ಲ, ನೀವ್ ಹೇಳೋ ಲೊಕೇಶನ್ ಅಲ್ಲಿ CC camera ಇಲ್ಲ ವನಜಾಕ್ಷಿ ಅವರೇ, ಅರ್ಥ ಮಾಡ್ಕೊಳ್ಳಿ. ನೀವ್ ಇದೊಂದೇ ಅಲ್ವಂತೆ, ನೀವು ಸುಮಾರು ಜನ ಹೇಳ್ತಾರೆ ವನಜಾಕ್ಷಿನ ಯಮ್ಮನ ಹತ್ರ ಮಾತಾಡೋಕೆ ಭಯ ಆಗುತ್ತೆ, ಯಮ್ಮ ರೂಡು ತುಂಬಾ, ಇದು ಪೊಲೀಸ್ ಇಲಾಖೆಗೆ ಅನ್ಫಿಟ್ ಅಂತ ಹೇಳ್ತಾ ಇದ್ದಾರೆ ನಿಮ್ ಬಗ್ಗೆ, ಗೊತ್ತಾ?
ಮೇಡಮ್ ಅವರೇ. ನಾನು ಒಂದ್ ನಿಮಿಷ, ಹೌದಾ ಮೇಡಮ್ ಅವರೇ? ಹೊಸಳ್ಳಿ ಸರ್ಕಲ್ ಅಲ್ಲಿ ಬೇಡ, ಕೋರ್ಟ್ ಸರೌಂಡಿಂಗ್ ಅಲ್ಲಿ
ನೀವು ತಾಳ್ಮೆ ನಡ್ಕೋಬೇಕು ರೀ. ಅಲೋಕ್ ಮೋಹನ್ ಸರ್ ಏನ್ ಹೇಳ್ತಾರೆ ಗೊತ್ತಾ?
ಮೇಡಮ್ ಅವರೇ. ಯಾರು?
ಅಲೋಕ್ ಮೋಹನ್ ಸಾಹೇಬ್ರು ತಾಳ್ಮೆಯಿಂದ ಸಹಕರಿಸ್ಬೇಕು, ಪಬ್ಲಿಕ್ ಬಂದಾಗ ವಿವೇಚನೆಯಿಂದ ನಡ್ಕೋಬೇಕು.
ಹಾ, ನಾವ್ ಮೇಡಮ್ ಅವರೇ, ಮಹಿಳಾ ಠಾಣೆಯಲ್ಲಿ ಇದ್ದಾಗ ನನಗೂ ಪಾಠ ಕಲ್ಸಿದ್ದಾರೆ.
ಒಂದ್ ನಿಮಿಷ ಕೇಳಿ, ವಿವೇಚನೆಯಿಂದ ನಡ್ಕೋಬೇಕು.
ನಾನು
ಬಂದು ನೊಂದಂತ ಬಂದ ದೂರುದಾರರನ್ನ ಆಪ್ತ ಸಮಾಲೋಚನೆ ಮಾಡಿ ಸೈಲೆಂಟ್ ಆಗಿ ಕಳ್ಸ್ಕೊಡ್ಬೇಕು.
ದರ್ಪ ದೌರ್ಜನ್ಯ ತೋರಿಸ್ಬಾರ್ದು, ಬೆದರಿಸ್ಬಾರ್ದು. ಪೊಲೀಸ್ ಸ್ಟೇಷನ್ ಅಂದ್ರೆ ಕೈ ಮುಗಿದು ದೇವಸ್ಥಾನ ತರ ಒಳಗ್ ಬರಬೇಕು ಅನ್ನೋದನ್ನ ತಿಳುವಳಿಕೆ ಹೇಳ್ತಾ ಇದ್ದಾರೆ. ಕೆಲವೊಂದು ಅಧಿಕಾರಿ ಪೊಲೀಸ್ ಇಲಾಖೆಯವರು ಅದೇ ತರ ನಡ್ಕೊ ಬರ್ತಾ ಇದ್ದಾರೆ.
ಮೇಡಮರೇ, ನಾನು MA in history ಮೇಡಮರೇ, ಕೇಳಿ.
ಏನ್ ಮಾಡಕ್ಕದು?
ನಾನು ಆ ಒಂದ್ ನಿಮಿಷ ಕೇಳಿ ಮೇಡಮರೇ, ನಾನು ಎಜುಕೇಟೆಡ್, ನನಗೂ ನನ್ ಬೇಡ ಮೇಡಮರೇ, ಕೋರ್ಟ್ ಹತ್ರ ಕೇಳಿ.
ಏನ್ ಮಾಡಕ್ಕದು? MA history ನಿಮ್ಗೆ? ಎಜುಕೇಟೆಡ್ ಆದ್ರೆ ನೀವು ದುಡ್ಡು ವಸೂಲಿಗೆ ನಿಂತ್ಕೋತಿರ್ಲಿಲ್ಲ ಹುಡುಗಿ ಹತ್ರ.
ಅದು ಹೇಳಿ ಮೇಡಮರೇ.
ಈಗ ಹುಡುಗಿ ಕೈನ ಎಷ್ಟು ಊತ ಬಂದಿದೆ ಗೊತ್ತೇನ್ರಿ? ನೋಡಿದಿರೇನ್ರಿ? ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಿದೆ.
ಮೇಡಮರೇ, ನನಗೂ ಅದಕ್ಕೂ ಸಂಬಂಧ ಇಲ್ಲ. ನೆನ್ನೆ ಎಲ್ಲ ನಾನು ಡ್ಯೂಟಿ ಮುಗಿಸ್ಕೊಂಡು ಮನೇಲಿದ್ದೀನಿ.
ನಿಮ್ಗೆ ಸಂಬಂಧ ಇಲ್ಲ ಅಂತಲ್ಲ ನಾನು ಹೇಳ್ತಾ ಇರೋದು, ನೋವಾಗಿದೆ. ನೀವು ಮಾಡಿದಿರೋ ಬಿಟ್ಟಿದ್ದೀರೋ ನನಗೆ ಅದಲ್ಲ.
ನೋವಾಗಿದೆ, ನಾನು ಹೊಡೆದೇ ಇಲ್ವಲ್ಲ ಮೇಡಮರೇ, ನಾನು ಬಂದೇ ಇಲ್ವಲ್ಲ ನಾನು.
ನೀವು ಬಂದಿಲ್ಲ, ಅದಕ್ಕೆ ಬೇರೆ ಪೊಲೀಸ್ ಅಯ್ಯನ್ಗೌಡ್ರು ಹೊಡೆದಿದಾರಲ್ಲ, ಅದಕ್ಕೆ ಹೇಳ್ತಿರೋದು ನಾನು.
ಒಂದು ನಿಮಿಷ, ನೆನ್ನೆ ಒಂದು ನಿಮಿಷ ಮೇಡಮರೇ, ನೆನ್ನೆ ಕೋರ್ಟ್ ಹತ್ರ ಬೇಕಾದ್ರೆ ಇವರು ಸಂಜೆವರೆಗೂ ಅಲ್ಲೇ ಕೂತಿದ್ದೀನಿ. ಇವ್ರನ್ನ ಕೇಳಿ ಮೇಡಮರೇ, ಮ್ಯಾಜಿಸ್ಟ್ರೇಟ್ರು ಕೇಳಿ. ಮ್ಯಾಜಿಸ್ಟ್ರೇಟ್ರ್ ಹತ್ರನೂ ನಾನು ಹೋಗಿ, ನಾನು ಮೇಡಮ್ ಇಲ್ಲಿ ಟೂ ವೀಲರ್ಸ್ಗೆ ಅಂದ್ಬಿಟ್ಟು ಬೋರ್ಡ್ ಹಾಕ್ತೀನಿ, ಇಲ್ಲಿ ಕಾರ್ಗೆ ಅಂತ ಅಂದ್ಬಿಟ್ಟು ಬೋರ್ಡ್ ಹಾಕ್ಸ್ಲಾ ಅಂದ್ಬಿಟ್ಟು JMFC court magistrate Nalini madam ಅವ್ರುವೆ ಇವ್ರನ್ನ ಕೇಳಿದ್ದೀನಿ. ಅವರು ನೋಡಪ್ಪ ಅದಕ್ಕೆ ನನಗೆ ಇದು ಇಲ್ಲ, ಒಂದು ಕೆಲಸ ಮಾಡು.
ನೀವು ಮಾಡ್ರಿ, ನಿಮ್ಮ ಡ್ಯೂಟಿ ನೀವು ಮಾಡ್ರಿ, ಅದು ಬೇಕಾಗಿಲ್ಲ. ನಾನು ಕೇಳ್ತಾ ಇರೋದು ಆ ಹುಡುಗಿಗೆ ಹಂಗೆ ಹೊಡೆದು ದೌರ್ಜನ್ಯ ಮಾಡಿದಾರಲ್ಲ ಅದು ಹೇಳೋದು.
ನೋ, ನೆನ್ನೆ ಹೊಡೆದ್ರು ಅಂದ್ರಲ್ಲ, ನಾನು ಸ್ಟೇಷನ್ಗೂ ಹೋಗಿಲ್ಲ ಮೇಡಮರೇ ನೆನ್ನೆ ನಾನು.
ನೀವಿರ್ಲಿಲ್ಲ ರೀ, ನಿಮ್ಮನ್ನೆಲ್ಲ ಹೇಳ್ತಿರೋದು. ಹೊಡೆದು ದೌರ್ಜನ್ಯ ಮಾಡಿದಾರಲ್ಲ ಅಯ್ಯನ್ಗೌಡ್ರು, ಅದು ಹೇಳ್ತಾ ಇರೋದು. ಬೆಳಿಗ್ಗೆ ಸಂಪರ್ಕಕ್ಕೆ ತಗೊಂಡೆ.
ನನಗೆ ಗೊತ್ತಿಲ್ಲ ಮೇಡಮ್, ಇಲ್ಲಿ ಅಯ್ಯನ್ ಗೌಡನ ಬಗ್ಗೆ ನನ್ಗೆ ಇದುವರೆಗೂ ನನ್ಗೆ ಅವನು ಈ ಭಾಷೆನೂ ಸರಿ
ಈ ಮೂಲ ಕಾರಣ ನೀವೇ ಇದಕ್ಕೆ. ಬಸ್ಸು ಬಿದ್ದ ಮೇಲೆ ನೀವು ಏಟಾಯ್ತಲ್ಲ, ನಿಮ್ಮಿಂದನೇ ಆಗಿದ್ದಿದ್ದು ಅವಘಡ, ನಿಮ್ಮಿಂದನೇ ಆಗಿದ್ದು.
ನನಗೆ ಗೊತ್ತಿಲ್ಲ. ಇಲ್ಲ, ನನ್ನಿಂದ ಅಲ್ಲ ಮೇಡಮರೇ, ಇವನು ಸೃಷ್ಟಿ ಮಾಡಿ ಇಲ್ಲಿ ಒಂದು ನಿಮಿಷ, ಒಂದು ನಿಮಿಷ ಹೇಳ್ತೀನಿ ಹೇಳಿ ಮೇಡಮರೇ.
ಹಾಂ, ದುಡ್ಡು ಕೇಳಿ ಧಮಕಿ ಹಾಕಿದಿರಲ್ಲ, ಅವ್ರ ತಾಯಿ ಹೇಳಿದಾರಲ್ಲ.
ಇದು ಅರ್ಸು ಅಂತಿದ್ದಾನೆ, ಅರ್ಸುಗೂ ನನಗೂ ಆಗೋದಿಲ್ಲ. ಇದು ಸೃಷ್ಟಿ ಮಾಡಿರೋದು ಇದು ಕತೆಗಳು.
ಯಾರು ಅರ್ಸು? ಅರ್ಸು ಯಾರು?
ಹಾಂ, ಅರ್ಸು ಅಂತ SB duty ಮಾಡ್ತಾನೆ ಅಲ್ಲಿ. ಅವನು ಕೋತಿ ಮೊಸರನ್ನ ತಿಂದು ಮೇಕೆ ಬಾಯಿಗೆ ಒರ್ಸ್ದಂಗೆ ನನ್ಗೆ ಒರ್ಸಿದ್ದಾರೆ. ನನ್ನ ಒಂದು ಕೆಲಸ ಮಾಡಿ, ನಂದು ಬೇಡವೇ ಬೇಡ.
20 ದಿವಸದಿಂದ ಠಾಣೆಗೆ ಬಂದಿದ್ಲಂತಲ್ಲ.
ರಮಾ ಮೇಡಮು ಮ್ಯಾಜಿಸ್ಟ್ರೇಟು ರಮಾ ಮೇಡಮ್ನು ಕೇಳಿ ಒಂದು ನಿಮಿಷ. ಡ್ಯೂಟಿ ಮಾಡ್ಬೇಕಾದ್ರೆ ಹೊಸಳ್ಳಿ ಸರ್ಕಲಲ್ಲಿ ರಮಾ ಮೇಡಮ್ ಅವರು ಮ್ಯಾಜಿಸ್ಟ್ರೇಟ್ ಅವ್ರು ನಂಗೆ ಗೊತ್ತಿಲ್ಲ. ಅವ್ರನ್ನೂ ಸಹ ನಾನು ಗಾಡಿ ತಗ್ಸಿದ್ದೀನಿ ಸೈಡ್ಗೆ. ಕೇಳೋದಕ್ಕೆ ತುದಿಯಿಂದ ಅತ್ತಿವರೆಗೂ ನೋಡಿದ್ರು. ಯಾರಮ್ಮ ಇದು ನೀನು, ನಿನ್ನ ಹೆಸ್ರೇನು ಏನೋ ಹಿಂಗೆ ಹಿಂಗೆ ಮೇಡಮ್ ಅಂತ ಅಂದೆ. ಆಮೇಲೆ ಅಲ್ಲಿ ಹೌದು ಹೌದು, ರಮಾ ಮೇಡಮ್ ಅವರು.
ಯಾರು? ಜಿಲ್ಲಾ ಸತ್ರ ನ್ಯಾಯಾಧೀಶರು ರಮಾ, BG Rama madam. ಹಾಂ
ಒಂದು ನಿಮಿಷ. ಆಮೇಲೆ ಹರ್ಷ ಕೆಫೆ ಅವ್ರು ಕೇಳಿ, ಡ್ಯೂಟಿ ಹೆಂಗೆ ಮಾಡ್ತಾರೆ ಅಮ್ಮ ಇಲ್ಲಿ, ಎಲ್ಲಾರ ಕುತ್ಕೋತಾಳ ಒಂದು ನಿಮಿಷ ಅಂತ. ಆಟೋ ಸ್ಟ್ಯಾಂಡ್ ಅವ್ರು ಕೇಳಿ, ಸರಿನಾ?
ಸರಿ ಅಮ್ಮ, ನೀವು ಮಾಡಿದಿರಿ, ನಿಮ್ಮ ಡ್ಯೂಟಿ ಇಲ್ಲ ಅಂತ ಹೇಳಲಿಲ್ಲ.
ಅದಾದಮೇಲೆ ಕೋರ್ಟ್ ಹತ್ರ ಡ್ಯೂಟಿ ಮಾಡ್ತಾಯಿದ್ದೀನಿ.
ನಾನು ಕೇಳ್ತಾ ಇರೋದು 20 ದಿವಸದಿಂದ
ಹಾಂ, ಅಯ್ಯನ್ ಗೌಡ ಕೇಳಿ ಮೇಡಮರೇ, ಅಲ್ಲಿ ಅವನು ಅಯ್ಯನ್ ಗೌಡನ ಬಗ್ಗೆ ನನಗೆ ಇದುವರೆಗೂ ಗೊತ್ತಿಲ್ಲ. ನಾನು ಅಲ್ಲಿಗೆ ಹೋಗೂ ಇಲ್ಲ. ನಾನು ನನ್ನ ಮಕ್ಳ ಮೇಲೆ ಮತ್ತೆ ಪ್ರಮಾಣ ಮಾಡ್ತೀನಿ, ಬೇಕಾದ್ರೆ ಆದಂಗೆ ಅಲ್ಲಿ ನಾನು ನನ್ನ ಜೀವ ಹೋದ್ರೂ ಚಿಂತೆ ಇಲ್ಲ, ಅದು ಪಾಯ್ಸನ್ ತಗೊಂಡು ಸತ್ತೇ ಹೋಗ್ತೀನಿ. ನಿಮ್ಮ ಮುಂದೆನೇ ಪ್ರಮಾಣ ಮಾಡ್ತೀನಿ ನಾನು.
ನಮಗೆ ಅವಾಗ ಅಗತ್ಯ ಇಲ್ಲ ರೀ.
ನನಗೆ ಹೇಳೋದು ಕೇಳಿ ಮೇಡಮರೇ, ಸುಮ್ಮನೆ ಕೋತಿ ಮೊಸರನ್ನ ತಿಂದು ಮೇಕೆ ಬಾಯಿಗೆ ಒರೆಸ್ದಂಗೆ ಅವರು ಇಲ್ಲ ಸಲ್ಲದೆಲ್ಲ ಇದು ನಡೆದು ಇದು ಏನಾಗಿದೆ ಅಂತ ಗೊತ್ತಿಲ್ಲ ಮೇಡಮರೇ.
ಕಾನೂನು ರೀತಿ ಶಿಕ್ಷೆಗೊಳಪಡಿಸ್ತೀವಿ ಬಿಡ್ರಿ ಸುಮ್ಮನೆ.
ನಾನು ಇಷ್ಟು ಮಾತ್ರ ಹೇಳಬಲ್ಲೆ.
20 ದಿವಸದಿಂದ ನೀವು ಬಿದ್ರಂತಲ್ಲ, ಆವಾಗಿಂದ ಇದು ಶುರು ಹಚ್ಕೊಂಡಿದ್ದು.
ಅಲ್ಲ, ಬಿದ್ದಿದ್ದು ಗೊತ್ತು, ಬಿದ್ದು ಒಂದು ನಿಮಿಷ, ನಾನು ಬಿದ್ದಿಲ್ಲ, ಹಸು ಅಡ್ಡ ಬಂದು ತಿನ್ಕೊಂಡು ಓಡ್ ಬಂತಲ್ಲ, ಒಂದು ನಿಮಿಷ.
ಹಾಂ, ಹಸು ಅಡ್ಡ ಬಂದು ಬಿದ್ರಂತಲ್ಲ, ಆವಾಗ್ಲೇ ಕೊಡಲೇ ದುಡ್ಡು ಅಂತ ದರ್ಪ ದೌರ್ಜನ್ಯ ತೋರಿಸ್ದಾಗ್ಲೇ ಆಗ್ಲೇ ಕಂಪ್ಲೇಂಟ್ ದೂರ ಆಯಿತು.
ನನ್ನ ಮಕ್ಕಳಾಣೆಗೂ ನಾನು ಕೇಳಿಲ್ಲ ಮೇಡಮರೇ.
ಕುಮಾರಿ ಅವರು ಕರೆಸ್ತೀನಿ ಬೇಕಾದ್ರೆ, ಸುನಂದ ಜಯರಾಮ್ ಅವ್ರು ಕರೆಸ್ತೀನಿ. ವನಜಾಕ್ಷಿ ಹೆಂಗೆ ಏನು ಅಂತ ಕೇಳಿ. ನಾನೇ ಕೊಟ್ಬಿಟ್ಟು ದುಡ್ಡು ಕೊಟ್ಬಿಟ್ಟು ತರಕಾರಿ ತಗೊಬರ್ತೀನಿ.
ಹ್ಞೂ.
ಏನು ಮೇಡಮವ್ರೆ, ಇಲ್ಲದೆ ಸಲ್ಲದೆಲ್ಲ ಕೋತಿ ಮೊಸರು ತಿಂದು ಮೇಕೆ ಬಾಯಿಗೆ ಒರೆಸ್ದಂಗೆ ನನಗೆ ಇದು ಮಾಡ್ತಿದ್ದೀರಲ್ಲ.
ನಾನಲ್ಲ ರೀ, ಅವ್ರ ತಾಯಿ ಹೇಳಿರೋದು ಹೇಳಿದ್ದು.
ಅಯ್ಯೋ, ಅವಳು ಸಾವಿರ ಹೇಳ್ತಾಳೆ ಮೇಡಮವ್ರೆ. ಹಂಗಂದ್ರೆ ಅವರೇ ಹೇಳೋದನ್ನೇ ನೀವು ಕೇಳೋದು.
ಯಾಕೆ ಸಾವಿರ ಹೇಳ್ಬಿಟ್ಟಾರೋ? ಯಾಕೆ ಸಾವಿರ ಹೇಳ್ಬಿಡ್ತಾರ್ರೀ? ಯಾಕೆ ಸಾವಿರ ಹೇಳ್ಬಿಡ್ತಾರೆ?
ಹಾಂ, ಇನ್ನೇನು ಆ ಯಮ್ಮ ಅದನ್ನೇ ಹೇಳ್ತಾ ಇರೋದು. ಆ ಯಮ್ಮನೇ ಹೇಳಿದ್ದು ಬಾಯಿ ಬಿಟ್ಟು ಮೇಡಮವ್ರೆ. ನಾನಂದೆ ಏನಮ್ಮ ಆಗಬೇಕು ನಿನಗೆ ಅಂತ. ನಮ್ಮ ಸಂತೋಷ್ ಸಾಹೇಬ್ರು ಕೇಳಿ ಸರ್, PI ಇದ್ದರು. ಏನಮ್ಮ ಆಗಬೇಕು ನಿನಗೆ ಅಂದರು. ಸರ್, ನಾನು ನೋಡಿ ಹಿಂಗೆ ಕಾಲು ಹಿಂಗೆ ಆಗಿದೆ, ಇದು ಹಸು ಏನೋ ಹಿಂಗೆ ಬಿಟ್ಬಿಡ್ತಾರಂತೆ, ಸಂಜೆ ಹಾಲು ಕರ್ಕೊಂಡು ಬಿಡ್ತಾರಂತೆ. ಒಂದು ಈಗ ಇವಾಗ ಕೇಸ್ ನೀವು ಮಾಡ್ತೀರಾ ಅದಕ್ಕೆ ನಾನು ಮಾಡೋಕೆ ಬರಲ್ಲ ಕಣಪ್ಪ, ಇದು ಈಸ್ಟ್ ಪೊಲೀಸ್ ಸ್ಟೇಷನ್ಗೆ ಹೋಗು ವನಜಾಕ್ಷಿ ಅಂತ ಅಂದ್ಬಿಟ್ಟು ಅವರೇ ಕಳಿಸ್ಕೊಟ್ರು, ಮೇಡಮೇ ಕಳಿಸ್ಕೊಟ್ರು.
ಆಯಿತು ಬಿಡಿ ಮೇಡಮ್, ನಮ್ಗೆ ಫೋನ್ ಬರ್ತಾ ಇದೆ ಬಿಡಿ, ಆಯಿತು.
ದೀಕ್ಷಿತ್ ಸರ್ ಇದ್ದರು.
ಇನ್ನು ಮುಂದೆ ಇದಾಗಿ ನಡ್ಕೊಳ್ಳಿ ಸುಮ್ಮನೆ. ಏನಕ್ಕೆ ಇವೆಲ್ಲ? ಒಂದು ಬಲಿ, ಒಂದು ಹೆಣ್ಮಗುನ ರೆಕ್ಕೆ ಮುರಿದು ಅಕ್ಕಿ ಹಂಗೆ ಮಾಡಿ ಬಿಸಾಕ್ಬಿಟ್ರು ಪಾಪ, ಅದು ದುಡ್ಕೊ ತಿನ್ನೋ ದುಡ್ಡಿಗೆ.
ಮೇಡಮವ್ರೆ, ನನ್ನ ಮಕ್ಳ ಆಣೆಗೂ ನಾನು ಆ ಕೆಲಸ ಮಾಡಿಲ್ಲ.
ಹ್ಞೂ.
ಅಯ್ಯನಗೌಡ ಲೋಫರು ಆ ಥರನೇ ಮಾಡಾನೆ, ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ.
ಹ್ಞೂ.